ಬಟಾಣಿ ಟೊಮೆಟೊ ಬಾತ್ ಮಾಡುವ ವಿಧಾನ. ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ಏಳು ಪೀಸ್ ಬೆಳ್ಳುಳ್ಳಿ, ಒಂದು ಇಂಚ್ ಶುಂಠಿ, ಐದು ಹಸಿಮೆಣಸಿನಕಾಯಿ, ನಾಲ್ಕು ಲವಂಗ, ಎರಡು ಪೀಸ್ ಜಾವಿತ್ರಿ, ಒಂದು ಟೇಬಲ್ ಸ್ಪೂನ್ ಜೀರಿಗೆ, ಸ್ವಲ್ಪ ಪಲಾವ್ ಎಲೆ, ಒಂದು ಟೀ ಸ್ಪೂನ್ ಸೋಂಪು, ಎರಡು ಪೀಸ್ ಚಕ್ಕೆ, ಒಂದು ಟೀ ಸ್ಪೂನ್ ಕಲ್ಲು ಹೂವು, ಒಂದು ಹೆಚ್ಚಿರುವ ಟೊಮ್ಯಾಟೊ, ಒಂದು ಟೇಬಲ್ ಸ್ಪೂನ್ ಧನಿಯಾ, ಒಂದು ಟೇಬಲ್ ಸ್ಪೂನ್ ಕೆಂಪು ಖಾರದ ಪುಡಿ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ಹದ ಈ ರೀತಿ ಇರಲಿ. ಈಗ ಒಂದು ಕಾದಿರುವ ಕುಕ್ಕರಿಗೆ ಒಂದು ಟೇಬಲ್ ಸ್ಪೂನ್ ಎಣ್ಣೆ, ಒಂದು ಟೇಬಲ್ ಸ್ಪೂನ್ ತುಪ್ಪ, ಒಂದು ಹೆಚ್ಚಿರುವ ಈರುಳ್ಳಿ, ಒಂದು ಹೆಚ್ಚಿರುವ ಟೊಮ್ಯಾಟೊ, ಅರ್ಧ ಕಪ್ ಹಸಿ ಬಟಾಣಿ ಹಾಕಿ ಎರಡು ನಿಮಿಷ ಫ್ರೈ ಮಾಡಿ. ಈಗ ರುಬ್ಬಿರುವ ಮಿಶ್ರಣ ಹಾಕಿ ನಂತರ ಚೆನ್ನಾಗಿ ತೊಳೆದಿರುವ ಒಂದು ಗ್ಲಾಸ್ ಅಕ್ಕಿ ಹಾಕಿ ಐದು ನಿಮಿಷ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಫ್ರೈ ಮಾಡಿ. ಈಗ ಎರಡು ಗ್ಲಾಸ್ ನೀರು, ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲವನ್ನು ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ವಿಸಿಲ್ ಕೂಗಿಸಿಕೊಳ್ಳಿ. ಕುಕ್ಕರ್ ಆರಿದ ನಂತರ ತೆಗೆದು ನಿಧಾನವಾಗಿ ಮಿಕ್ಸ್ ಮಾಡಿ. ಈಗ ರುಚಿಯಾದ ಸ್ವಾದಿಷ್ಟವಾದ ಬಟಾಣಿ ಟೊಮೆಟೊ ಬಾತ್ ಹೋಟೆಲ್ ಶೈಲಿಯಲ್ಲಿ ಮನೆಯಲ್ಲೇ ಮಾಡಿ ಸವಿಯಬಹುದು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.